ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಗಿಸ ನಮೋ ನಮಃ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ಶ್ರೀಭಗವಾನುವಾಚ ಆದ್ಯಂತಂಚ ಪ್ರವಕ್ಷ್ಯಾಮಿ ಶೃಣುಷ್ವ ವಿನತಾತ್ಮಜ ಕಥ್ಯಮಾನೋಪಿ ನರಕೆ ತ್ವಂ ಭವಿಷ್ಯಸಿ ಕಂಪಿತಃ. ಸಾಧಿತಾ ಕಿಲ ಸತ್ತತ್ವಂ ಬಾಧಿತಾ ಕಿಲ ದುರ್ಮತಂ ಬೋಧಿತಾ ಕಿಲ ಸನ್ಮಾರ್ಗಂ ಮಾಧವಾಖ್ಯ ಇತಿಂ ಭಜೆ. ಚಿತ್ರೈಪದೈಶ್ಚ ಗಂಭೀರೈಃ ವಾಕ್ಯೈರ್ಮಾನೀರಖಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿ ಶ್ರೀಜಗತೀರ್ಥವಾಕ್. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತಃ ರಾಘವೇಂದ್ರಂತಮಾಶ್ರಯೇ. ಸಂಸ್ಥಾನರಕ್ಷಣೇ ಶೂರಾನ್ ಪ್ರಸನ್ನಾನ್ ರಾಘವಾರ್ಚನೆ ಪ್ರಣಮಾಮಿ ಗುರೂನ್ ನಿತ್ಯಂ ಪ್ರಸನ್ನಶೂರಮಾಧವಾನ್. ಜಗಜ್ಜನ್ಮಾಧಿಕಾರಣನಾದ ಪರಮಾತ್ಮ ಗರುಡದೇವರನ್ನು ಉದ್ದೇಶಿಸಿ ಹೇಳುವ ಸಂದರ್ಭದಲ್ಲಿ ನರಕದ ವರ್ಣನೆ ಕೇಳೋದ್ರಿಂದನೇ ಮೈ ನಡ್ಕ ಬರುತ್ತಂತೆ. ಹೋದ ಮೇಲೇನು ಅನ್ನೋದು ಹೇಳಬೇಕಾಗಿಲ್ಲ, ಅದು ಕೇಳಿದ್ರೆ ಮೈ ನಡ್ಕ ಅಂತಂದರು. ಯಮಲೋಕದ ವರ್ಣನೆಯನ್ನು ಮಾಡ್ತಾರೆ ಇವಾಗ ನೋಡ್ರಿ. ಚತ್ವಾರಿಂಶತ್ ಯೋಜನಾನಿ ಚತುರ್ಯುಕ್ತಾನಿ ಕಾಶ್ಯಪ ಬಹುಭೀತಿ ಪುರಾದಗ್ರೇ ಧರ್ಮರಾಜಪುರಂ ಮಹತ್. ನಲವತ್ನಾಲ್ಕು ಯೋಜನ ವಿಶಾಲವಾದ ಧರ್ಮರಾಜನ ಪುರ ಇದೆ ಅಂತ ಹೇಳ್ತಾರೆ. ಬಹುಭೀತಿ ಪುರ ಅಂತ ಯಮಲೋಕ ಸಿಗೋಕ್ಕಿಂತ ಮುಂಚೆ ಮಧ್ಯದಲ್ಲಿ ಸಿಗ್ತದೆ. ಅದರ ನಂತರದಲ್ಲಿ ನಲವತ್ತು ನಾಲ್ಕು ಯೋಜನ ದೂರದಲ್ಲಿ, ಅದರಿಂದ ಬಹುಭೀತಿಪುರದಿಂದ ನಲವತ್ನಾಲ್ಕು ಯೋಜನ ಅಂದರೆ ಒಂದು ಯೋಜನ ಅಂದರೆ ಹದಿನೈದು ಮೈಲಿ, ಹದಿನೈದು ಇಂಟು ನಲವತ್ನಾಲ್ಕು, ಅಷ್ಟು ದೂರದಲ್ಲಿ ಅದ್ಭುತವಾದ ಧರ್ಮರಾಜಪುರ ಇದೆ. ಅಲ್ಲಿ ಏನಿರುತ್ತೆ? ಹಾಹಾಕಾರ ಸಮಾಯುಕ್ತಂ ದೃಷ್ಟ್ವಾ ಕ್ರಂದಂತಿ ಪಾತಕೀ ತತ್ಕ್ರಂದಿತಂ ಸಮಾಕರ್ಣ್ಯ ಯಮಸ್ಯ ಪುರಚಾರಿಣಃ. ಯಮದೂತರು ಹೊಡ್ಕೊಂತ ಎಳ್ಕೊಂಡು ಕರ್ಕೊಂಡು ಹೋಗ್ತಾ ಇರ್ತಾರೆ ಪಾಪಿನ. ಅಲ್ಲೆಲ್ಲ ಏನಿರುತ್ತೆ ಸೌಂಡು, ಬ್ಯಾಕ್ಗ್ರೌಂಡ್, ಹಾಹಾಕಾರ ಸಮಾಯುಕ್ತಂ ಅಂದರು. ಎಲ್ಲಿ ನೋಡಿದ್ರು ಭಯಾನಕವಾದ ಶಬ್ದಗಳು, ಕಿರ್ಚಾಟ, ಕೂಗಾಟ. ಅಲ್ಲಿರ್ತ ನರಕದಲ್ಲಿ ಇದ್ದವರಿಗೆ ಹೊಡಿತಾ ಇರ್ತಾರಲ್ಲ, ಆ ಅವರು ಹೊಡೆಯುವ ಶಬ್ದ, ಇವರು ಕಿರುಚುವ ಶಬ್ದ, ಇದರ ಜೊತೆಗೆ ಸುತ್ತಮುತ್ತಲೂ ಎಲ್ಲ ಭಯಾನಕವಾದ ಕಿರ್ಚಾಟಗಳ ಶಬ್ದಗಳು. ಅದು ಕೇಳ್ತಾ ಇದ್ರೇ ಇವನಿಗೆ ಗಾಬರಿ ಆಗ್ತಾ ಇರ್ತದೆ. ಸತ್ಯ ನಾನು ಅನ್ಕೊಂತಾನೆ, ಅವನು ಸತ್ಯ ಎಲ್ಲಿಗೆ ಹೋಗಿರ್ತಾನೆ, ಆ ವಿಷಯ ಬೇರೆ. ಯಾತನಾ ದೇಹ ಬಂದಿರುತ್ತೆ ಅವನಿಗೆ. ಆ ಯಾತನಾ ದೇಹ ಅಂದ್ರೆ ಏನು ಗೊತ್ತಾ? ಬರೀ ಹೊಡೆಸ್ಕೊಳ್ಳೋಕ್ಕೋಸ್ಕರ ತಗೊಳ್ಳೋ ದೇಹ ಅಂತ.
ಯಾವಾಗ ಜೀವ ದೇಹದಿಂದ ಆಚೆ ಬರುತ್ತೋ ಅವನಿಗೆ ಯಾತನಾ ದೇಹ ಅಂತ ಕೊಡ್ತಾರೆ. ಅದೇನೆಂದರೆ ಬರೇ ಶಿಕ್ಷೆ ತಗೊಳ್ಳೋದಕ್ಕೆ ಬೇಕಾದ ದೇಹ ಅಷ್ಟೆ. ಅಲ್ಲಿ ನೋಡ್ರಿ, ಆಹಾಕಾರ ಸಮಾಯುಕ್ತಮಂದರು. ಗತ್ವಾಚ ತತ್ರತೆ ಸರ್ವೇ ಪ್ರತೀಹಾರಂ ವದಂತಿ ಧರ್ಮಧ್ವಜ ಪ್ರತೀಹಾರ ತತ್ರ ತಿಷ್ಠತಿ ಸರ್ವದಾ. ಆಹಾಕಾರ ಶಬ್ದದಿಂದ ಯುಕ್ತವಾದಂಥ ಬಹುಭೀತಿಪುರದಿಂದ ಮುಂದೆ ಬಂದರೆ ಅಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ ಭಯಂಕರವಾದ ಶಬ್ದಗಳು, ಆರ್ತರೋದನ, ಸಂಕಟ ತಡಿಲಾರದೆ ಜೋರಾಗಿ ಕಿರಿಚಿ ಕಿರಿಚಿ ಅಳ್ತಾ ಇರ್ತಾರೆ, ಏಟುಗಳು ಕೇಳಿಸ್ತಾ ಇರುತ್ತೆ. ಅದು ಹೋಗ್ತಾ ಹೋಗ್ತಾ ಅದನ್ನು ನೋಡ್ತಾ ಇರ್ತಾನೆ ಇವನು. ಅದನ್ನು ನೋಡಿ ಗಾಬರಿ ಆಗ್ತಾನೆ, ನನ್ನ ಕತಿ ಏನಪ್ಪ, ನಿಂದು ಇದೇ ಕತಿನೇ, ಆ ಕತಿನೇ ಅನುಭವಿಸ್ಬೇಕು. ದ್ವಾರಪಾಲಕರು ಅಲ್ಲಿ ಕಾಯ್ತಾ ಇರ್ತಾರೆ, ಬರ್ತಾನೆ ಪಾಪಿ ಅಂತ. ಅಲ್ಲಿ ಏನು ಅಂದರೆ ಯಮದ ಯಮದೂತರು ಆ ಪಾಪಿಯ ಮುಖವನ್ನು ನೋಡಿ ಸಿಂಡ್ರಿಸ್ಕೊಂಡು ಮುಖ ನೋಡ್ತಾ ಇರ್ತಾರಂತೆ. ಅವ್ರ ಮುಖ ನೋಡೋಕ್ಕೂ ಭಯ ಪಡ್ತಾ ಇರ್ತಾನೆ, ಸಿಟ್ಟಿನ ಮುಖ ಮಾಡ್ಕೊಂಡು ಅವ್ರು ನೋಡ್ತಾ ಇರ್ತಾರೆ ಪಾಪಿ ಮುಖನ. ಅವ್ನು ನೋಡಿ ಗಾಬರಿ ಆಗ್ತಾನೆ. ಸಹ ಸತು ಚಿತ್ರಗುಪ್ತಾಯ ಭ್ರೂತೆ ತಸ್ಯ ಶುಭಾಶುಭಂ ತತಸ್ಥಂ ಚಿತ್ರಗುಪ್ತೋಪಿ ಧರ್ಮರಾಜಂ ನಿವೇದಯೇ. ಅಲ್ಲಿಂದ ಒಳಗಡೆ ಹೋಗ್ತಾನೆ, ಆ ದ್ವಾರಪಾಲಕರು ಒಳಗಡೆ ಹೋಗ್ತಾರೆ. ಇನ್ನು ಪಾಪಿನ ಒಳಗೆ ಕರ್ಕೊಂಡು ಹೋಗಿಲ್ಲ, ಹೊರಗೆ ಬರ್ತಾ ಇದ್ದಾನೆ. ಅಷ್ಟು ದೂರದಿಂದಾನೇ ನೋಡ್ತಾರೆ, ಆ ಇಂಥ ಪಾಪಿ ಬಂದಿದ್ದಾನೆ, ಇವೊಂದು ಬಯೋಡೇಟಾ ಹೀಗಿದೆ. ಅವ್ರು ಹೋಗಲು ತಿಳಿಸ್ತಾರೆ. ಅಲ್ಲಿ ಲಡ್ಜರಲ್ಲೆಲ್ಲ ವ್ಯವಸ್ಥೆ ಆಗಿರುತ್ತೆ, ಏನೋ ಬ್ಯಾಲೆನ್ಸ್ ಶೀಟ್ ರೆಡಿ ಆಗಿರುತ್ತೆ, ಏನು ಮಾಡಬೇಕು ಇವನಿಗೆ ಅಂತ ಮುಂಚೆನೇ ರೆಡಿ ಆಗಿರ್ತದೆ. ಆದರೆ ಅಫಿಷಿಯಲ್ಲಾಗಿ ಇವನಿಗೆ ಗೊತ್ತಿರಲಿಲ್ಲ ಇನ್ನೂ. ಅವಾಗ ಅವ್ರಿಗೆ ಅವ್ರಿಗೆ ನಿಶ್ಚಯ ಆಗಿರುತ್ತೆ, ಹೌದಲ್ಲ? ಜಡ್ಜ್ಮೆಂಟ್ ಬರೆಯೋರು ಮುಂಚೆ ಅವ್ರಿಗೆ ಗೊತ್ತಿರ್ತದೆ, ಅನೌನ್ಸ್ ಮಾಡಿದ್ಮೇಲೆ ಗೊತ್ತಾಗುತ್ತದಲ್ಲ ಏನು ಜಡ್ಜ್ಮೆಂಟು ಅಂತ. ಹೀಗೆ ಅವರಲ್ಲಿ ತೀರ್ಮಾನ ಮಾಡಿಬಿಟ್ಟಿರ್ತಾರೆ ಇವನಿಗೆ ಆಗೋ ಗತಿ ಏನು ಅಂತ. ಚಿತ್ರಗುಪ್ತರಿಗೆ ಹೋಗಿ ಹೇಳ್ತಾರೆ, ನಾಸ್ತಿಕಾಗೆ ನರಾಸ್ತಾರ್ಕ್ಷ್ಯ ಮಹಾಪಾಪರತಾ ಸದಾ. ಅದಕ್ಕೆ ಪರಮಾತ್ಮ ಹೇಳ್ದ, ಗರುಡ ಹೇಳ್ತೀನಿ ಕೇಳು, ಅತ್ಯಂತ ಪರಮ ಪಾಪಿಷ್ಠರಾದಂಥ ವ್ಯಕ್ತಿಗಳು ಅಲ್ಲಿಗೆ ಹೋದಾಗ ಆ ದ್ವಾರಪಾಲಕರು ಚಿತ್ರಗುಪ್ತರತ್ರ ಹೋಗಿ ಅವನ ಲಿಸ್ಟನ್ನು ಹೇಳ್ತಾರೆ, ಇಂಥವನು ಬಂದಿದ್ದಾನೆ, ಇಂಥ ಇಂಥ ಊರಿಂದ ಬಂದಿದ್ದಾನೆ, ಇಂಥ ಲೋಕದಿಂದ ಬಂದಿದ್ದಾನೆ. ಚಿತ್ರಗುಪ್ತೋಪಿ ಸರ್ವಜ್ಞ ಶ್ರವಣಾನ್ ಪರಿಪೃಚ್ಛತಿ. ಚಿತ್ರಗುಪ್ತರಿಗೂ ಗೊತ್ತಿದೆ, ಬರೆದು ಬಿಟ್ಟಿರ್ತಾರೆ, ದಾಖಲೆ ಆಗಿರ್ತದೆ, ರೈಟಿಂಗಲ್ಲಿ ಇರ್ತದದು. ಇವನು ಅಲ್ಲಿ ಹೋಗೋ ಅಷ್ಟೊತ್ತಿಗೆ ಎಲ್ಲ ರೆಡಿಯಾಗಿರುತ್ತೆ. ಅಲ್ಲಿ ಜೊತೆಗೆ ಶ್ರವಣ ಬ್ರಹ್ಮಣ ಪುತ್ರಾಹ, ಶ್ರವಣ ದೇವತೆಗಳು ಅಂತ ಇರ್ತಾರಲ್ಲಿ. ಈ ಶ್ರವಣ ಅಂತ ಹೇಳಿ ಚತುರ್ಮುಖ ಬ್ರಹ್ಮದೇವರ ಮಕ್ಕಳು.
ಅಲ್ಲಿ ಹೆಣ್ಣು ದೇವತೆಗಳು ಮತ್ತು ಗಂಡು ದೇವತೆಗಳು ಇಬ್ಬರಿಗೂ ಶ್ರವಣ ದೇವತೆಗಳು ಅಂತ ಹೆಸರು. ಅವರ ಹೆಸರೇ ಶ್ರವಣ ಅಂತ. ಏನು ಅಂದರೆ ಹೆಣ್ಣು ಮಕ್ಕಳ ಹೃದಯದಲ್ಲಿ ಇದ್ದುಕೊಂಡು ಹೆಣ್ಣು ಶ್ರವಣ ದೇವತೆಗಳು ಅವರು ಮಾಡುವ ಮಾನಸಿಕ ಪಾಪದಿಂದ ಹಿಡ್ಕೊಂಡು ಕಾಯಕ, ವಾಚನಿಕ, ಮಾನಸಿಕ ಏನೇನು ಪಾಪಗಳು ಮಾಡ್ತಾರೋ ಫ್ರಾಕ್ಷನ್ ಆಫ್ ಸೆಕೆಂಡ್ ಆನ್ಲೈನ್ನಲ್ಲಿ ಚಿತ್ರಗುಪ್ತರಿಗೆ ಮೆಸೇಜ್ ಹೋಗ್ತಾ ಇರುತ್ತೆ. ಅವರಲ್ಲಿ ಅದನ್ನು ದಾಖಲೆ ಮಾಡ್ತಾ ಇರ್ತಾರೆ. ಇಲ್ಲಿ ಮೆಸೇಜ್ ಹೋಗುತ್ತೆ, ಅವ್ರು ಬರೀತಾ ಇರ್ತಾರೆ ಅಲ್ಲಿ. ಅವ್ರ ಹೆಸರೇ ಶ್ರವಣ ಅಂದರೆ ಏನು ಗೊತ್ತಾ? ನಾವು ಮೆಲ್ಲಕ್ಕೆ ಮಾತಾಡಿದ್ರು ಅಷ್ಟೇ ಅಲ್ಲ, ನಾವು ಮನಸ್ಸಿನಲ್ಲಿ ಮಾತಾಡ್ಕೊಂಡಿದ್ದು ಅವ್ರಿಗೆ ಕೇಳಿಸುತ್ತಂತೆ. ಇನ್ನು ಅಂಥ ಸೂಕ್ಷ್ಮ ಕಿವಿ ಅವ್ರದ್ದು. ನಮಗೆ ಯಾರು ಮಾತಾಡಿಸಿದ್ರೆ ಆ ಅಂತೀವಿ ನಾವು. ಅವರು ಶ್ರವಣ ದೇವತೆಗಳು ಹಾಗಲ್ಲ, ನೀವು ಮನಸ್ಸಿನಲ್ಲಿ ಮಾತಾಡ್ಕೊಂಡಿದ್ದು ಅವ್ರಿಗೆ ಕೇಳಿಸುತ್ತೆ. ಯಾರಿಗೂ ಮೋಸ ಮಾಡಲಿಕ್ಕಾಗಲ್ಲ ದೇವತೆಗಳಿಗೆ. ಅದಕ್ಕೆ ಅವರಂತಾರೆ ಏನೇಂದ್ರು ದೂರಶ್ರವಣ ವಿಜ್ಞಾನಾಹ. ಎಷ್ಟೋ ದೂರ ನಿಂತ್ಕೊಂಡು ಅಯ್ಯೋ ಅವ್ರು ಅಲ್ಲಿದ್ದಾರೆ ಬಿಡ್ರಿ, ಇಲ್ಲೇ ನಾನು ನಿಧಾನಕ್ಕೆ ಮಾತಾಡೋಣ ಅಂತಂದ್ರೆ ಅವ್ರು ಎಷ್ಟು ಸಾವಿರ ಕೋಟಿ ಮೈಲಿ ದೂರ ಇದ್ದರೂ ಕೂಡ ನೀನು ಎಲ್ಲಿ ನಿಂತುಕೊಂಡು ಮಾತಾಡಿದ್ದಿ ಅನ್ನೋ ಸ್ಪಾಟ್ ಕೂಡ ಹೇಳ್ತಾರೆ ಅವರು. ಇಂಥ ಜಾಗದಲ್ಲಿ ನೀನು ನಿಂತುಕೊಂಡು ಒಂದು ರೀತಿ ಈಗ ಈ ಕ್ಯಾಮ್ರಾ ಇದ್ದಂಗೆ ಶ್ರವಣ ದೇವತೆಗಳು ಅಂದರೆ ಇದಕ್ಕೆಂಥ ಕ್ಯಾಮ್ರಾ ಅಂತಾರಲ್ಲ, C C C C camera. ಹಾಂ, ಸಿ ಸಿ ಕ್ಯಾಮ್ರಾ ಇದಲ್ಲ, ಅದು ವೀಕ್ ಆಯ್ತಂದರೆ ವೆಂಕಟರಮಣ ಅದು. ಶ್ರವಣ ದೇವತೆಗಳು ಹಾಗಲ್ಲ. ಸಿ ಸಿ ಕ್ಯಾಮ್ರಾ ಹೆಂಗವರು ಅಂದರೆ ಸಾವಿರಾರು ಮೈಲಿ ದೂರ ಇದ್ದರೂ ಕೂಡ ಕೂತಲ್ಲೇ ಕ್ಯಾಚ್ ಮಾಡ್ತಾರೆ. ಅವರು ಮನಸ್ಸಿನಲ್ಲಿ ಅಂದ್ಕೊಂಡಿದ್ದ ಪಾಪವನ್ನು ತಿಳ್ಕೊತಾರೆ, ಅವರು ಆಡಿದ ಮಾತುಗಳನ್ನು ರೆಕಾರ್ಡ್ ಮಾಡ್ತಾರೆ. ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ಅಲ್ಲಿ ಅದನ್ನು ಬರೀತಾರೆ. ಸೆಕೆಂಡ್ಸಲ್ಲಿ ನಡೀತದೆ ಈ ಕೆಲಸ, ಸೆಕೆಂಡ್ಸಲ್ಲಿ ಈ ರೀತಿಯಾಗಿ. ಅದಕ್ಕೆ ಅದಕ್ಕೆ ಸ್ವರ್ಭೂಪಾತಾಳ ಚಾರಿಣಃ ಅಂದರು. ಸ್ವರ್ಗಲೋಕದಲ್ಲೂ ಇರ್ತಾರೆ, ಭೂಲೋಕದಲ್ಲೂ ಇರ್ತಾರೆ, ಪಾತಾಳ ಲೋಕದಲ್ಲೂ ಇರ್ತಾರೆ. ಅವರೆಲ್ಲ ದೇವತೆಗಳು, ಸಾಂಶರು. ಅಲ್ಲೊಂದು ರೂಪ, ಇಲ್ಲೊಂದು ರೂಪ, ಅಲ್ಲೊಂದು ರೂಪ, ಎಲ್ಲ ಕಡೆ ಒಂದು ರೂಪದಲ್ಲಿ ಇರ್ತಾರೆ. ಇವತ್ತು ನೋಡಿ, ಭೂಮಂಡಲದಲ್ಲಿ ರಾಘವೇಂದ್ರ ಸ್ವಾಮಿಗಳವರ ಬೃಂದಾವನ ಸಾವಿರಾರು ಇದ್ದಾವೆ. ಅಂದರೆ ಸಾಂಶರಾದ ಕಾರಣ ಎಲ್ಲ ಬೃಂದಾವನದಲ್ಲೂ ರಾಯರಿರ್ತಾರೆ. ಹಾಗೆ ಈ ರೀತಿಯಾಗಿ ದೂರಶ್ರವಣ ವಿಜ್ಞಾನ, ಯಾರು ಎಷ್ಟೇ ದೂರದಿಂದ ಮಾತಾಡಿದರೂ ಕೂಡ ಇವರಿಗೆ ಸ್ಪಷ್ಟವಾಗಿ ಕೇಳಿಸುತ್ತೆ. ದೂರದರ್ಶನ ಚಕ್ಷುಷಃ, ಎಷ್ಟೇ ದೂರ ಇದ್ದರೂ ಪಕ್ ಪಕ್ಕದಲ್ಲೇ ನಿಂತಿದ್ದಾರೆ ಅನ್ನೋಷ್ಟು ಸ್ಪಷ್ಟವಾಗಿ ನೋಡ್ತಾರೆ. ಈ ಸಾಮರ್ಥ್ಯ ಯಾರಿಗಿದೆ? ಶ್ರವಣ ದೇವತೆಗಳಿಗಿದೆ. ಈ ಸಂದರ್ಭದಲ್ಲಿ ದ್ವಾರಪಾಲಕರು ಬಂದು ಚಿತ್ರಗುಪ್ತರಿಗೆ ಹೇಳುವ ಕಾಲಕ್ಕೆ ಶ್ರವಣ ದೇವತೆಗಳು ಅಲ್ಲಿ ನಿಂತಿರ್ತಾರೆ. ಏನಪ್ಪ, ಯಾರೋ ಇಂಥವನು ಬಂದಿದ್ದಾನಂತೆ, ಇವನು ಲಿಸ್ಟ್ ಹೇಳ್ತಾ ಇದ್ದಾನೆ, ಅವನದೇನು ಕತೆ ನೀನು ಹೇಳು ಅಂತ ಶ್ರವಣ ದೇವತೆಗಳಿಗೆ ಕೇಳ್ತಾರೆ ಚಿತ್ರಗುಪ್ತರು. ಇನ್ನು ಯಮದೇವರ ಹತ್ರ ಬಂದಿಲ್ಲ, ಯಮದೇವರ ಹತ್ರ ಇನ್ನೂ ವಿಚಾರಣೆ ಸ್ಟಾರ್ಟ್ ಆಗಿಲ್ಲ. ಇದನ್ನು ಇವರಿವರೇ ಡಿಸ್ಕಸ್ ಮಾಡ್ತಾ ಇರೋದಷ್ಟೇ. ಇನ್ನೂ ಇದು ಯಮದೇವರು ಬಂದು ಕೂತ ಮೇಲೆ ಅಫಿಷಿಯಲ್ ಆಗುತ್ತೆ. ಜಡ್ಜ್ ಬರೋ ತನಕ ಇವರೇ ಡಿಸ್ಕಸ್ ಮಾಡ್ತಿರ್ತಾರೆ. ಹಾಗೆ ಯಮದೇವರೇ ಜಡ್ಜ್ ಅಲ್ಲ ಅಲ್ಲಿ. ಆದ್ದರಿಂದ ಆ ನೋಡ್ತಾರಲ್ಲಿ ತೇಷಾಂ ಪತ್ನ್ಯಸ್ತಥಾ ಭೂತಾಃ ಶ್ರವಣ್ಯ ಪೃಥಗಾಹ್ವಯ, ಎಲ್ಲ ದಂಪತಿಗಳು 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 ನಿಂತಿರ್ತಾರೆ. ಏನು ಮರದಮಾಗಣ ಇಸ್ಕೊಳಕ್ಕಲ್ಲ, ದಂಪತಿಗಳು ನಿಂತಾರೆ ಅಂದರೆ ಕಂಪ್ಲೇಂಟ್ ಮಾಡೋ ದಂಪತಿಗಳವರು, ಶ್ರವಣ ದೇವತೆಗಳು, ಅವರು ಕಂಪ್ಲೇಂಟ್ ಮಾಡಲಿಕ್ಕೆ ನಿಂತಿರ್ತಾರೆ. ಇಂತಿಂಥ ಸಂದರ್ಭದಲ್ಲಿ ಇಷ್ಟನೇ ವಯಸ್ಸಿನಿಂದ ಇಷ್ಟೇ ಸಮಯದಲ್ಲಿ ಇಂತಿಂಥ ಕಾರ್ಯಗಳನ್ನು ಇವರು ಇಂತಿಂಥದ್ದು ಮಾಡಿದ್ದಾರೆ ಅನ್ನೋದು ಪ್ರತಿಯೊಂದು ಹೇಳಿಬಿಡ್ತಾರೆ. ಅವ್ರಿಗೆ ಯಾವ ಪಾರ್ಶಾಲಿಟಿ ಇಲ್ಲ. ಅವ್ರನ್ನ ಯಾವುದೇ ರೀತಿಯಿಂದನೂ ನೀವು ಮನಸ್ಸನ್ನು ಒಲಿಸಿ ಕಾನ್ಫಿಡೆನ್ಸಿಗೆ ತೊಗೊಳಕ್ಕೆ ಬರೋದಿಲ್ಲ. ಅರ್ಥ ಆಯ್ತಲ್ಲ ಹೇಳಿದ್ದು? ಇವತ್ತಿನ ಕಾಲ ಪರಿಸ್ಥಿತಿ ನೋಡಿದ್ರೆ ಗೊತ್ತಾಗುತ್ತಲ್ಲ, ಅವೆಲ್ಲ ಅಲ್ಲಿ ನಡೆಯಲ್ಲ. ಸ್ತ್ರೀಣಾಂ ವಿಚೇಷ್ಟಿತಂ ಸರ್ವಂ ತಾ ವಿಚಾನಂತಿ ತತ್ವತಃ. ಸ್ತ್ರೀಯರ ಮನಸ್ಸಿನಲ್ಲಿ ಕೂತುಕೊಂಡು, ಅವರ ಹೃದಯದಲ್ಲೇ ಇದ್ದುಕೊಂಡು, ಅವರು ಮನಸ್ಸಿನಲ್ಲಿ ಮನಸ್ಸಿನಿಂದ ಅವರು ಅಂದುಕೊಂಡದ್ದನ್ನು ಹಿಡ್ಕೊಂಡು, ಅವರು ಹುಟ್ಟಿದಾರಭ್ಯ ಸತ್ತು ಈ ಯಮಲೋಕಕ್ಕೆ ಬರೋ ತನಕ ಸ್ತ್ರೀಯರು ಏನೇನು ಮಾಡಿದ್ದಾರೋ ಒನ್ ಬೈ ಒನ್ ಲಿಸ್ಟ್ ಹೇಳಿಬಿಡ್ತಾರೆ ಹೆಂಗಸರಿಗೆ. ಶ್ರವಣ ದೇವತೆಗಳು, ಸ್ತ್ರೀ ದೇವತೆಗಳು. ಪುರುಷ ದೇವತೆಗಳು ಪುರುಷರು ಮಾಡಿದ್ದು ಹೃದಯದಲ್ಲೇ ಇದ್ದುಕೊಂಡು, ಈಗ ನಮ್ಮ ಹೃದಯದಲ್ಲೇ ಇರ್ತಾರೆ. ಪಿ ಪಿ ಲೇಔಟ್ ರಾಯರ ಮಠದಲ್ಲಿ ಕೂತ್ಕೊಂಡು ಗರುಡ ಪುರಾಣ ಕೇಳ್ತಾ ಇದ್ರು ಈ ಟೈಮಲ್ಲಿ ಅಂತ ಅಲ್ಲಿ ರೆಕಾರ್ಡ್ ಆಗುತ್ತೆ. ಅದನ್ನು ಬಂದು ಹೇಳು ಹೇಳ್ತಾರೆ ಅವರು. ಹಾಂ, ಅದಕ್ಕೋಸ್ಕರವಾಗಿ ಸ್ತ್ರೀಣಾಂ ವಿಚೇಷ್ಟಿತಂ ಸರ್ವಂ ತಾ ವಿಜಾನಂತಿ ತತ್ವತಃ. ಹೆಂಗಸರಿಗೆ ಹೆಣ್ಣು ದೇವತೆಗಳು, ಗಂಡಸರಿಗೆ ಗಂಡು ದೇವತೆಗಳು ಸಾಕ್ಷೀಭೂತರಾಗಿರ್ತಾರೆ. ನರೈಹಿ ಪ್ರಚ್ಛನ್ನ ಪ್ರತ್ಯಕ್ಷಂ ಯತ್ ಪ್ರೋಕ್ತಂ ಚ ಕೃತಂ ಚ ಯತ್ ಸರ್ವಮಾವೇದಯಂತೇವ ಚಿತ್ರಗುಪ್ತಾಯತೆ ಚತಾಹ. ಮನುಷ್ಯರಿಗೆ ಒಂದು ಭ್ರಾಂತಿ, ಗುಟ್ಟಾಗಿ ಮಾಡ್ತಾ ಇದ್ದೀವ್ರಿ, ಯಾರು ನೋಡಿಲ್ಲ, ಯಾರಿಗೇನು ಗೊತ್ತಾಗತ್ತೆ, ಸುಮ್ಮನೆ ಲೈಟಾಗಿ ಏನು ಮಾಡಬೇಕು ಅದೆಲ್ಲ ಮಾಡಬೇಡ ಅಂದ್ಕೊಂಡಿರ್ತಾರಲ್ಲ, ಅವರಿಗೆ ಮೊದಲು ಅವ್ರದ್ದೇ ಕೇಸು, ಫಸ್ಟ್ ಅವ್ರದ್ದೇ ಕಂಪ್ಲೇಂಟ್ ಸ್ಟಾರ್ಟ್ ಆಗುತ್ತೆ. ಅಯ್ಯೋ ನಮ್ಮನ್ನು ಯಾರೂ ನೋಡಿಲ್ಲ ರೀ, ಯಾರ್ಯಾರು ನೋಡಿಲ್ಲ, ನಾವೆಲ್ಲ ಗುಟ್ಟಾಗಿ ಮಾಡಿದ್ದೀವಿ. ನೀನು ಯಾವುದು ಎಲ್ಲೇ ಏನೇ ಗುಟ್ಟು ಮಾಡಿದರೂ ಇವ್ರ ಹತ್ರ ಗುಟ್ಟು ಮಾಡ್ಲಿಕ್ಕಾಗಲ್ಲ. ಸಾಕ್ಷಿ ಇದೆಯಲ್ಲ, ಅದು ಗುಟ್ಟು ಮಾಡ್ತೀರಾ? ನೀವು ಏನೇ ಮಾಡಿದ್ರೆ ಅದು ಗೊತ್ತಾಗಲೇಬೇಕು. ಚಿತ್ರಗುಪ್ತಾಯ ಚಿತ್ ಚಿತ್ರಗುಪ್ತರಿಗೆ ಅವರು ಹೇಳ್ತಾ ಹೋಗ್ತಾರೆ, ಚಾರಾಸ್ತೆ ಧರ್ಮರಾಜಸ್ಯ ಮನುಷ್ಯಾಣಾಂ ಶುಭಾಶುಭಂ ಮನೋವಾಕ್ಕಾಯಜಂ ಕರ್ಮ ಸರ್ವಂ ಜಾನಂತಿ ತತ್ವತಃ. ಸರಿಯಾಗಿ ತಿಳಿತಾರೆ. ಇವರಿಗೆ ಯಾವುದೇ ಪಾರ್ಶಾಲಿಟಿ ಬುದ್ಧಿ ಇಲ್ಲ. ಒಳ್ಳೆಯ ಕೆಲಸ ಮಾಡಿದರೆ ಒಳ್ಳೇದು ಹೇಳ್ತಾರೆ, ಕೆಟ್ಟದ್ದು ಮಾಡಿದರೆ ಕೆಟ್ಟದ್ದು ಹೇಳ್ತಾರೆ. ಇದರಲ್ಲಿ ಪಾರ್ಶಾಲಿಟಿ ಅನ್ನೋದು ತತ್ವತಃ ಅಂದ್ರೇನು? ಪ್ರಾಮಾಣಿಕವಾಗಿ ಹೇಳ್ತಾರೆ. ಅದಕ್ಕೆ ಏವಂ ತೇಷಾಂ ಮನೋವಾಕ್ಕಾಯಜಂ ಕರ್ಮ, ಮಾನಸಿಕವಾಗಿ ಮಾಡಿದ ಪಾಪ, ಕಾಯಕವಾಗಿ ಮಾಡಿದ ಪಾಪ, ವಾಚನಿಕವಾಗಿ ಮಾಡಿದ ಪಾಪ ಏನೇನಿದೆಯೋ ಅದೆಲ್ಲ ಲಿಸ್ಟ್ ಹೋಗ್ತಾ ಹೋಗ್ತಾರೆ. ಏವಂ ತೇಷಾಂ ಶಕ್ತಿರಸ್ತಿ ಮರ್ತ್ಯಾಮರ್ತ್ಯಾಧಿಕಾರಿಣಾಂ ಕಥಯಂತಿ ನೃಣಾಂ ಕರ್ಮ ಶ್ರವಣಾಃ ಸತ್ಯವಾದಿನಃ. ಸತ್ಯವಾದಿಗಳಾದ ಶ್ರವಣ ದೇವತೆಗಳು ಮನುಷ್ಯರ ಕರ್ಮಗಳನ್ನು ಯಾವುದೇ ಪಾರ್ಶಾಲಿಟಿ ಇಲ್ಲದೆ ಅವರು ಒಳ್ಳೆಯದು ಮಾಡಿದ್ದನ್ನು ಒಳ್ಳೆಯದು ಹೇಳ್ತಾರೆ, ಕೆಟ್ಟದ್ದು ಮಾಡಿದರೆ ಕೆಟ್ಟದ್ದು ಹೇಳ್ತಾರೆ. ಯಾವ ಒಂದು ಪಿನ್ ಪಾಯಿಂಟ್ ಪಾರ್ಶಾಲಿಟಿ ಅಲ್ಲಿರೋದಿಲ್ಲ. ಅರ್ಥ ಆಯ್ತಾ? ಆ ವ್ರತೈಹಿ, ಅದಕ್ಕೆ ಅವ್ರು ಕೇಳ್ತಾರೆ, ಯಾವ ವ್ರತವೂ ಮಾಡಿಲ್ಲ ಜೀವನದಲ್ಲಿ, ದಾನ ಯಾವ ದಾನವೂ ಕೊಟ್ಟಿಲ್ಲ, ಸತ್ಯೋಕ್ತ್ಯ ಯಾವತ್ತೂ ಸತ್ಯವನ್ನೇ ಮಾತಾಡಿಲ್ಲ. ಎಸ್ ತೋಷಯತಿ ತಾನ್ ನರಹ, ಮತ್ತೊಬ್ಬರಿಗೆ ಸಂತೋಷ ಪಡಿಸುವಂಥ ಕಾರ್ಯ ಮಾತನ್ನಾಡುವುದಾಗಲಿ, ಕಷ್ಟದಲ್ಲಿದ್ದವರಿಗೆ ಸಹಾಯ ಮಾಡಿ ಸಂತೋಷ ಪಡಿಸೋದಾಗಲಿ, ಏನೋ ಹಸುಗೊಂಡವರಿಗೆ ಅನ್ನ ಕೊಟ್ಟು ಅವ್ರಿಗೆ ಹೊಟ್ಟೆ ತುಂಬ ಅನ್ನ ಹಾಕಿ ಅವ್ರಿಗೆ ಮನಸ್ಸನ್ನು ಸಂತೋಷ ಪಡಿಸಿದ್ದಾಗಲಿ, ಇದೆಲ್ಲ ನಿಮ್ಮ ಜೀವನದಲ್ಲಿ ಲಜ್ಜರಲ್ಲಿ ಒಂದರಲ್ಲೂ ಇಲ್ಲಲ್ಲೋ ಇದು ಅಂತಾರೆ ಚಿತ್ರಗುಪ್ತರು. ಭವಂತಿ ತಸ್ಯತೆ ಸೌಮ್ಯಾಹ ಸ್ವರ್ಗಮೋಕ್ಷ ಪ್ರದಾಯಿನಃ. ಏನಂದರೆ ಯಾವ ವ್ಯಕ್ತಿ ಕಷ್ಟದಲ್ಲಿದ್ದವರಿಗೆ ಯೋಗ್ಯತೆ ಇದ್ದರೆ ಸಹಾಯ ಮಾಡಬೇಕು. ಸಹಾಯ ಮಾಡಿಲ್ವಾ, ಸಹಾಯ ಮಾಡೋ ಸ್ಥಿತಿಯಲ್ಲಿಲ್ವಾ, ಎರಡು ಸಮಾಧಾನದ ಮಾತನಾಡಬೇಕು. ವಚನೇಕ ದರಿದ್ರತ, ಎರಡು ಒಳ್ಳೆ ಮಾತಾಡಲಿಕ್ಕೆ ಏನು ರೊಕ್ಕ ಕೊಡಬೇಕಾ, ಕಾಸು ಖರ್ಚು ಮಾಡಬೇಕಾ? ಎರಡು ಒಳ್ಳೆ ಮಾತಾಡ್ಬೋದಲ್ಲ, ಆಯಾ ಅವ್ರು ಏನೋ ಮಾಡ್ಕೊಳ್ಳಿ ನಮಗೆ ಯಾಕೆ ಬೇಕು ಅನ್ಬಾರ್ದು. ಸಜ್ಜನರ ಲಕ್ಷಣ ಅಲ್ಲ ಅದು. ಯಾರು ಕಷ್ಟದಲ್ಲಿದ್ದಾರೆ ಅಂದರೆ ಪರಿಚಯ ಇರಬೇಕು ಅಂತಲೂ ನಿಯಮ ಇಲ್ಲ. ಕಡೆ ಪಕ್ಷ ಪರಿಚಯ ಇದ್ದೋರಿಗಾದರೂ ಕಷ್ಟದಲ್ಲಿದ್ದಾರೆ ಅಂದಾಗ ಎರಡು ಒಳ್ಳೆ ಮಾತಾಡಬೇಕಲ್ವಾ. ಯಾಕೆ ಬೇಕು ಬಿಡಪ್ಪ, ಅವ್ರೇನೋ ಕಷ್ಟ ಹೇಳ್ಕೊತಾರೆ, ನಮ್ಗೆ ಯಾಕೆ ಬೇಕು, ಇನ್ನೊಂದು ಎಂಟು ದಿವಸ ಮಠದ ಕಡೆಗೆ ಹೋಗೋದೇ ಬೇಡ, ಹಿಂಗೆ ಮಾಡ್ತೀವಿ ನಾವು ಅಲ್ವಾ. ಇನ್ನು ಬಂಧು ಬಾಂಧವರಂಕರು ಇದರಲ್ಲಿ ಮಾತ್ರ ಮಹಾ ನಿಪುಣರು. ಊರೇ ಚೇಂಜ್ ಮಾಡಿಬಿಡ್ತಾರೆ, ಏರಿಯಾ ಅಲ್ಲ ಊರೇ ಚೇಂಜ್ ಮಾಡಿಬಿಡ್ತಾರೆ, ಎಲ್ಲಿ ಬೇಕಪ್ಪ ಮೈ ಮೇಲೆ ಬಿಟ್ಬಿಡ್ತದೆ ಕೇಸು ಅಂತ. ಈ ರೀತಿ. ಆದರೆ ಯಾರನ್ನೂ ನಂಬಬೇಡಿ. ನವಿಶ್ವಾಸೋ ಅವಿಶ್ವಸ್ತೆ ವಿಶ್ವಸ್ತೆ ನಾತಿ ವಿಶ್ವಸೇ. ಯಾರನ್ನೂ ನಂಬಬೇಡಿ, ಯಾರೂ ನಮ್ಮವರಲ್ಲ, ನಮ್ಮನ್ನು ನಗ್ನಗ್ತಾ ಮಾತಾಡಿಸೋರೆಲ್ಲ ನಮ್ಮವರಲ್ಲ. ಹಾಗಂತ ನಮ್ಮನ್ನು ಯಾರು ಮಾತಾಡಿಸ್ಲಿಲ್ಲ ಅಂದ ಕ್ಷಣಕ್ಕೆ ಅವ್ರು ನಮ್ಮನ್ನು ದ್ವೇಷ ಮಾಡ್ತಿದ್ದಾರಂತೂ ಅರ್ಥ ಅಲ್ಲ. ಭಾಳ ಕಷ್ಟ ಇದೆ. ಅದಕ್ಕೆ ಪಾಪಿನ ಪಾಪಕರ್ಮಾಣಿ ಜ್ಞಾತ್ವಾ ತೇ ಸತ್ಯವಾದಿನಃ ಧರ್ಮರಾಜ ಪುರಪ್ರೋಕ್ತ ಜಾಯಂತೆ ದುಃಖದಾಯಿನಃ. ಬ್ರ ಯಾವ ಸತ್ಯವಾದಿಗಳು ಪಾಪವನ್ನು ಮಾಡಿದಂಥ ಪಾಪಿಗಳ ದುಷ್ಕರ್ಮಗಳನ್ನು ಸರಿಯಾಗಿ ತಿಳ್ಕೊಂಡು ಧರ್ಮರಾಜರ ಬಳಿಗೆ ಬಂದು ಹೇಳ್ತಾರೆ. ಇನ್ನು ವಿಚಾರಣೆ ಬಂದಿಲ್ಲ ಇನ್ನೂ, ಆದರೆ ಧರ್ಮರಾಜನ ಹತ್ರ ಹೋಗ್ತಾರೆ ಅವರು, ಹೌದಲ್ಲೋ? ಯಾರ್ಯಾರು ಸಾಕ್ಷಿ ಇದ್ದಾರೆ? ನಾವು ಮಾಡುವ ಪಾಪಗಳಿಗೆ ಸಾಕ್ಷೀಭೂತರು ಯಾರ್ಯಾರು ಲಿಸ್ಟ್ ಕೊಟ್ಟಿದ್ದಾರೆ. ಆದಿತ್ಯ ಚಂದ್ರೋವನಿಲೋವನ ಅನಲಶ್ಚ ದ್ಯೌರ್ಭೂಮಿರಾಪಃ ಹೃದಯಂ ಯಮಶ್ಚ ಅಹಶ್ಚ ರಾತ್ರಿಶ್ಚ ಉಭೇಚ ಸಂಧೆ ಧರ್ಮಶ್ಚ ಜಾನಾತಿ ಧರಸ್ಯ ವೃತ್ತಂ. ಆದಿತ್ಯ, ಸೂರ್ಯ, ಚಂದ್ರ, ಅಗ್ನಿ, ವಾಯು, ಆಕಾಶ, ಭೂಮಿ, ನೀರು, ಹೃದಯ ಅಂದರೆ ಸಾಕ್ಷಿ, ಯಮ ಯಮದೇವರು, ಅಹಶ್ಚ ಹಗಲು, ರಾತ್ರಿಶ್ಚ ರಾತ್ರಿ, ಉಭೇಚ ಸಂಧೆ ಸಂಧಿಕಾಲದಲ್ಲಿ, ಧರ್ಮಶ್ಚ ಜಾನಾತಿ ನರಸ್ಯ ವೃತ್ತಂ. ಎಲ್ಲರೂ ನೋಡ್ತಾರೆ.
ಯಾರನ್ನೂ ನೀವು ತಪ್ಸೋಕ್ಕಾಗಲ್ಲ. ಜೊತೆಗೆ ಹತ್ತು ದಿಕ್ಕಿನ ದೇವತೆಗಳು ನೀವು ಎಲ್ಲೇ ಸೀಕ್ರೆಟಾಗಿ ಕೂತಿದ್ದೀವಿ ಅಂದರೂ ಅಲ್ಲಿ ಹತ್ತು ದಿಕ್ಕಿನ ದೇವತೆಗಳಿದ್ದೇ ಇದ್ದಾರೆ. ಸೀಕ್ರೆಟಾಗಿ ಏನೋ ಡೋರ್ ಲಾಕ್ ಹಾಕ್ಕೊಂಡು ರೂಮಲ್ಲಿ ಕೂತಿದ್ದೀನಿ ಅಂದರೆ ನಾಲ್ಕು ದಿಕ್ಕುಗಳು, ನಾಲ್ಕು ಮೂಲೆಗಳು, ಅಂತರಿಕ್ಷ, ಭೂಮಿ. ಈ ಹತ್ತು ದೇವತೆಗಳನ್ನು ತಪ್ಪಿಸಿ ನೀವು ಎಲ್ಲೂ ಏನೂ ಮಾಡೋಕ್ಕಾಗಲ್ಲ, ಮಾಡಲೇಬೇಕು, ಅನುಭವಿಸಲೇಬೇಕಾಗ್ತದೆ. ಅದಕ್ಕೆ ಧರ್ಮರಾಜಶ್ಚಿತ್ರಗುಪ್ತ ಶ್ರವಣ ಭಾಸ್ಕರಾದಯ ಕಾರ್ಯಸ್ಥಂ ತತ್ರ ಪಶ್ಯಂತಿ ಪಾಪಂ ಪುಣ್ಯಂಚ ಸರ್ವತಃ. ನೋಡ್ರಿ, ಧರ್ಮರಾಜನಿಗೆ ಚಿತ್ರಗುಪ್ತ, ಶ್ರವಣ, ಸೂರ್ಯ. ಸೂರ್ಯ ಅಂಕರು ಹಗಲೊತ್ತಿದ್ದೇ ಇರ್ತಾನೆ, ರಾತ್ರಿ ಹೊತ್ತು ಚಂದ್ರ ಇರ್ತಾನೆ. ನೋಡ್ರಿ, ನಮಗೆ ಸಾಕ್ಷೀಭೂತರಾಗಿ ಹಗಲೊತ್ತು ಸೂರ್ಯ, ರಾತ್ರಿ ಹೊತ್ತು ಚಂದ. ಅದಲ್ಲದೆ ಈ ಹತ್ತು ದಿಕ್ಕಿನ ದೇವತೆಗಳು, ಜೊತೆಗೆ ಈ ಆದಿತ್ಯ ಮೊದಲಾದ ಮೊದಲಾದ ಎಲ್ಲ ದೇವತೆಗಳು, ಇಷ್ಟು ಜನ ಇರ್ತಾರೆ. ಅದಕ್ಕೆ ಅಲ್ಲಿ ಧರ್ಮರಾಜನ ಹತ್ರ ಧರ್ಮರಾಜ, ಯಮದೇವರು, ಚಿತ್ರಗುಪ್ತರು, ಶ್ರವಣ ದೇವತೆಗಳು ಮತ್ತು ಸೂರ್ಯನ ಬಂದು ನಿಂತ್ಕೊತಾನಂತೆ. ಸೂರ್ಯ ಇದ್ದಾಗ ಯಾರ್ಯಾರು ಏನೇನು ಮಾಡಿದ್ರು, ಸೂರ್ಯ ಅಸ್ತ ಆದಮೇಲೆ ಏನೇನು ಮಾಡಿದ್ರು ಚಂದ್ರ ಬಂದು ಹೇಳ್ತಾನೆ. ಹಿಂಗದ ಕತೆ, ಭಾಳ ಕಷ್ಟ ಇದೆ. ಏವಂ ಸುನಿಶ್ಚಯಂ ಕೃತ್ವಾ ಪಾಪೀನಾಂ ಪಾತಕಂ ಯಮಃ ಆಹೂಯ ತಾನ್ ನಿಜಂ ರೂಪಂ ದರ್ಶಯತಿ ಅತಿಭೀಷಣಂ. ಇವರ ಪಾಪಗಳ ಲಿಸ್ಟನ್ನು ಹೇಳಿ ಓದೋ ಕಾಲಕ್ಕೆ ಆಗ ಯಮದೇವರು ಸಭಾ ಪ್ರವೇಶ ಮಾಡ್ತಾರೆ. ಆ ಸಭಾ ಪ್ರವೇಶ ಮಾಡೋ ಕಾಲಕ್ಕೆ ಯಮದೇವರು ಹೇಗಿರ್ತಾರೆ ಹೇಳ್ತಾರೆ ನೋಡ್ರಿ. ಪಾಪಿಷ್ಟಾಸ್ತೆ ಪ್ರಪಶ್ಯಂತಿ ಯಮರೂಪಂ ಭಯಂಕರಂ. ಅತ್ಯಂತ ಭಯಂಕರವಾದ ಯಮದೇವರ ರೂಪವನ್ನು ನೋಡ್ತಾರೆ. ಯಮದೇವರ ಕೈಯಲ್ಲಿ ದಂಡ, ದಂಡ ಹಿಡ್ಕೊಂಡಿರ್ತಾರೆ. ದಂಡಹಸ್ತಂ ಮಹಾಕಾಯಂ, ದೊಡ್ಡ ಪರ್ಸನಾಲಿಟಿ. ಮಹಿಷೋಪರಿ ಕೋಣದ ಮೇಲೆ ಕುತ್ಕೊಂಡು ಬರ್ತಾ ಇರ್ತಾರೆ. ಸಂಸ್ಥಿತಂ, ಅಲ್ಲಿಂದ ಬರೋ ಕಾಲಕ್ಕೆ ಹೇಗೆ ಕಾಣಿಸ್ತಾರೆ? ಪ್ರಳಯಂಬುದ ನಿರ್ಘೋಷಂ, ಪ್ರಳಯಾಗ್ನಿ ಬರ್ತಾ ಇದೆ ಅಂತ ಫೀಲಿಂಗ್ಸ್ ಬರುತ್ತಂತೆ ಆ ಯಮದೇವರು ಬರ್ತಾ ಇದ್ರೆ. ಕಜ್ಜಲಾಚಲ ಸನ್ನಿಭಂ, ಕಜ್ಜಲ ಅಂದರೆ ಕಾಡಿಗೆ, ಕಾಡಿಗೆ ಎಷ್ಟು ಬೆಳ್ಳಗಿರ್ತಾರಂತೆ ಯಮದೇವರು. ಅರ್ಥ ಆಯ್ತಾ? ಕಾಡಿಗೆ ಎಷ್ಟು ಬೆಳ್ಳಗಿದೆ ಅಂತ? ಕರೀ ಪರ್ವತ ಇದ್ದಾಗಿರ್ತಾರಂತೆ. ಭಯಂಕರ ರೂಪ ಇದು ಪಾಪಿಷ್ಟ್ರಿಗೆ, ನಮಗೆ ನಿಮಗಲ್ಲ. ನಮಗೆ ಆ ಭಯ ಇಲ್ಲ. ಯಾಕೆ ಯೋಚನೆ ಮಾಡ್ತೀರಿ? ರಾಯರಿದ್ದಾರೆ ಇಲ್ಲಿ, ರಾಯರೇ ಬಂದು ಸಾಕ್ಷಿ ಹೇಳ್ತಾರೆ, ನಮ್ಮ ಮಠಕ್ಕೆ ಬಂದು ಕೂತ್ಕೊಂಡು ಗರುಡ ಪುರಾಣ ಕೇಳಾರೆ, ಅವನ್ನೇನು ಮಾಡಬೇಡ್ರಿ, ಬಿಟ್ಬಿಡ್ರಿ ಅಂತ. ಅದಕ್ಕೋಸ್ಕರವಾಗಿಲ್ಲ ಅಂತಾರೆ. ಪ್ರಳಯಂಬುದ ನಿರ್ಘೋಷಂ ಅಂದ್ರೇನು? ದಂಡಪಾಣಿ ಹಿಡ್ಕೊಂಡಿದ್ದಾರೆ, ಮಹಾ ಘೋರವಾದ ಪರ್ಸನಾಲಿಟಿ, ಕೋಣದ ಮೇಲೆ ಕುತ್ಕೊಂಡು ಬರ್ತಾರೆ. ಭಯಂಕರವಾದ ಯಮದೇವರ ರೂಪ ಮೂವತ್ತೆರಡು ಭುಜಗಳನ್ನು ಹೊಂದಿರುತ್ತಂತೆ. ಇಲ್ಲಿ ಅಂತಾರೆ ನೋಡ್ರಿ, ದ್ವಾತ್ರಿಂಶತ್ ಭುಜ ಸಂಯುತಂ ವಿದ್ಯುತ್ ಪ್ರಭಾಯುಧೈ ಭೀಮಂ. ಭೀಮ ಅಂದರೆ ಭಯಂಕರ, ವಿದ್ಯುತ್ ಅಂದರೆ ಫಳ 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 ಹೊಳಿತಾ ಇರ್ತಾರಂತೆ ಯಮದೇವರು. ಕರೀ ಪರ್ವತ ಇದ್ದಾಗಿರ್ತಾರೆ.
ಮೂವತ್ತೆರಡು ಭುಜಗಳಿರ್ತಾವೆ. ಮೂವತ್ತೆರಡು ಭುಜಗಳಲ್ಲಿ ಒಂದೊಂದು ಭುಜದಲ್ಲೂ ಒಂದೊಂದು ಆಯುಧ ಹಿಡ್ಕೊಂಡಿರ್ತಾರೆ. ಯೋಜನತ್ರಯ ವಿಸ್ತಾರಂ. ಯೋಜನತ್ರಯ ಅಂದರೆ ಯಮದೇವರು ಪರ್ಸನಾಲಿಟಿ ಎಷ್ಟಿರುತ್ತೆ ಅಂದರೆ ಮೂರು ಹದಿನೈದು ಮೂರಲೆ ನಲವತ್ತೈದು ಮೈಲಿ ಅಂತ ಅವ್ರ ಶರೀರ. ನೋಡೋದು ಹೆಂಗದನ್ನು? ನಲವತ್ತೈದು ಮೈಲಿ ವಿಸ್ತಾರವಾದ ದೇಹನ ಒಂದು ಕಾಡಿಗೆ ಪರ್ವತ ಇದ್ದಾಗಿರ್ತಾರೆ. ಭಯಂಕರವಾಗಿ ಕಣ್ಣು ಕೆಂಪಗಿರ್ತಾವೆ, ಕೈಯಲ್ಲಿ ದಂಡ ಹಿಡ್ಕೊಂಡಿರ್ತಾರೆ, ಪಾಶ ಹಿಡ್ಕೊಂಡಿರ್ತಾರೆ, ಕೋಣದ ಮೇಲೆ ಕೂತ್ಕೊಂಡು ಬರ್ತಾ ಇರ್ತಾರೆ. ಯೋಜನತ್ರಯ ವಿಸ್ತಾರಂ ಪಾಪೀತುಲ್ಯ ವಿಲೋಚನಂ ದಂಷ್ಟ್ರಾ ನೋಡ್ರಿ, ದಂಷ್ಟ್ರಾಕರಲವದನಂ ರಕ್ತಾಕ್ಷಂ ದೀರ್ಘನಾಸಿಕಾಂ. ಏನು ಮೂಗೆ ಒಂದು ದೊಡ್ಡ ಒಂದು ಏರಿಯಾ ಅವ್ರದ್ದು, ಅಂಥ ದೊಡ್ಡ ಮೂಗು. ದಂಷ್ಟ್ರ ದೊಡ್ಡ ಕೋರೆ ಹಲ್ಲುಗಳಿರ್ತಾವಂತೆ. ರಕ್ತಾಕ್ಷಂ ಏನು ಬೆಂಕಿ ಉಗುಳ್ತಾ ಇರ್ತಂತೆ ಕಣ್ಣು, ಕೆಂಪು ಕಣ್ಣುಗಳು ಅಲ್ರಿ. ಕರ್ರಿನೋ ದೇಹಕ್ಕೆ ಕಣ್ಣು ಕೆಂಪಗಿದ್ದರೆ ಬರೀ ಸುಮ್ಮನೆ ಇಮ್ಯಾಜಿನ್ ಮಾಡ್ಕೊಳ್ರಿ ಎಷ್ಟು ಭಯಂಕರವಾಗಿರುತ್ತೆ ಅದು ಅಂತ. ಹೌದೌದು, ಕೆಲವರು ಕೆಂಪು ಕಣ್ಣು ಇದ್ದವ್ರು ನೋಡಿದ್ರೆ ಇವನು ಒಳ್ಳೆ ಯಮ ಇದ್ದಂಗೆ ಇದ್ದಾನೆ ಅಂತಾರೆ. ನಿಜವಾದ ನಿಜವಾದ ಯಮದೇವರು ಹೆಂಗಿರ್ತಾರೆ ಅಲ್ಲಿ, ಭಾಳ ಎಚ್ಚರಿಕೆ ಇರಬೇಕು. ಆಮೇಲೆ ಅವರ ಪರಿವಾರ ಯಾರು, ಯಮದೇವರ ಜೊತೆಗೆ ಯಾರ್ಯಾರು ಇರ್ತಾರೆ ನೋಡ್ರಿ. ಮೃತ್ಯು ಜ್ವರಾಭಿ ಯುಕ್ತಶ್ಚಿತ್ರಗುಪ್ತೋಪಿ ಭೀಷಣ. ಆ ಯಮದೇವರ ಜೊತೆಗೆ ಬರೋರು ಯಾರ್ಯಾರು ಪರಿವಾರ? ಮೃತ್ಯು ದೇವತೆ ಬರ್ತಾ ಇರ್ತಾನೆ. ಜ್ವರ, ಜಗತ್ತಿಗೆ ಎಲ್ಲರಿಗೆ ಜ್ವರ ಬರುತ್ತಲ್ಲ, ಆ ಜ್ವರವನ್ನು ಕೊಡುವ ದೇವತೆ ಒಬ್ಬರು ಇರ್ತಾರೆ. ಆ ಜ್ವರದ ದೇವತೆ ಇರ್ತಾನೆ, ಮೃತ್ಯು ದೇವತೆ ಇರ್ತಾನೆ. ಆ ಪಕ್ಕದಲ್ಲಿ ಚಿತ್ರಗುಪ್ತರಿರ್ತಾರೆ. ಭೀಷಣ ಅಂದ್ರೇನು? ಭಯಂಕರವಾಗಿರ್ತಾರೆ. ಎಲ್ಲರೂ ಕೋಪದ ಮುಖ, ಒಬ್ಬರ ಮುಖದಲ್ಲೂ ಒಂದು ಸ್ಮೈಲ್ ಇಲ್ಲ. ಯಾಕೆ ಪಾಪಿಷ್ಟರನ್ನು ನೋಡೋರು ಹಾಗೆ ನೋಡ್ತಾ ಇರ್ತಾರೆ, ಅವರೆಲ್ಲ ಸಿಟ್ಟು ಮುಖ ಮಾಡ್ಕೊಂಡು ನೋಡ್ತಾ ಇರ್ತಾರೆ. ಆಮೇಲೆ ಸರ್ವೇ ದೂತಾಶ್ಚ ಗರ್ಜಂತಿ ಯಮತುಲ್ಯಾಹ ತದಂತಿಕೆ. ಇನ್ನು ಯಮದು ಯಮಲೋಕ ಅಲ್ವಾ ಅದು, ಅಲ್ಲಿ ಯಮಲೋಕದಲ್ಲಿ ಇರ್ತಕ್ಕ ಎಲ್ಲ ಯಮದೇವರ ಪರಿವಾರ ಇದೆಯಲ್ಲ, ಅವರೆಲ್ಲ ಹಾಹಾಕಾರ ಓ ಹೇ ಅಂತ ಕಿರಿಸ್ತಾ ಇರ್ತಾರಂತೆ. ಯಾರಾದರೂ ನಾರ್ಮಲ್ ಆಗಿರೋ ಕಾಲಕ್ಕೆ ಸ್ವಲ್ಪ ಜೋರಾಗಿ ಯಾರು ಕಿರಿಚಿದ್ರಂದು ಹಿಂಗಂತೀವಿ, ಯಾರು ಅವರು ಅಂತ. ಅಲ್ಲಿ ಜನ ಕಿರಿಸೋದೇ ಕೆಲಸ, ಅಲ್ಲಿ ದೇವರೇ ಕಾಪಾಡಬೇಕು. ಆ ಶಬ್ದ ಕೇಳೇ ಇವನಿಗೆ ಏನಾಗುತ್ತೆ ಅಂದರೆ ಮುಂದೆ ಹೇಳ್ತಾರೆ, ಯಮಲೋಕದಲ್ಲಿ ಕಿರಿಚಾಟದ ಶಬ್ದ ಕೇಳೇ ನಿಂತಲ್ಲೇ ಮಲಮೂತ್ರ ಆಗುತ್ತಂತ ಅವನಿಗೆ. ಇನ್ನು ಎಂಥ ಭಯಂಕರ ಕಿರಿಚಾಟಗಳವು. ಹ್ಞೂ ತಂ ದೃಷ್ಟ್ವಾ ಭೀತ ನೋಡಿ, ಭಯಭೀತಸ್ತು ಹಾಹೇತಿ ವದತೆ ಖಲಃ ಅದತ್ತದಾನಃ ಪಾಪಾತ್ಮ ಕಂಪತೆ ಕ್ರಂದತೆ ಪುನಃ. ಮೊದಲನೇ ಪ್ರಶ್ನೆ ಅವ್ರು ಕೇಳೋದೇನು ಗೊತ್ತಾ? ಜೀವನದಲ್ಲಿ ಯಾರಿಗಾರು ಏನಾದ್ರು ದಾನ ಮಾಡಿದ್ದೀಯೇನೋ? ಸ್ಟಾರ್ಟ್ ಮೊದಲನೇ ಪ್ರಶ್ನೆ ಅದು. ನಮಗೆ ಫಸ್ಟ್ ಕ್ವಶನ್ನಲ್ಲೇ ಫೇಲ್ ಆಗ್ತೀವಿ ನಾವು, ಹೌದಾ? ಯಾರಿಗಾರು ಏನಾದ್ರು ಜೀವನದಲ್ಲಿ ದಾನ ಕೊಟ್ಟಿದ್ದೀರಾ? ಇಲ್ಲ.
ತಥೋ ವದತಿ ತಾನ್ ಸರ್ವಾನ್ ಕ್ರಂದಮಾನಾಂಚ ಪಾಪಿನಃ ಶೋಚಂತಹ ಸ್ವಾನಿ ಕರ್ಮಾಣಿ ಚಿತ್ರಗುಪ್ತೋ ಯಮಾಜ್ಞೆಯ. ಏನಾರು ಮಾಡಿದ್ಯೇನೋ ಅಂತ ಅವನು ಕೇಳ್ತಾರೆ ಯಮದೇವರು. ಅವನು ಕೇಳಿ ಚಿತ್ರಗುಪ್ತನ ಕೇಳ್ತಾರೆ, ಏನು ಇವನು ಲಿಸ್ಟು ಅಂತ. ಸ್ವಾಮಿ, ಈ ಲಡ್ಜರ್ ಎಲ್ಲಿ ಹುಡುಕಿದ್ರು ಒಂದು ಕಡೆಗೆ ಒಂದು ದಾನ ಕೊಟ್ಟಿದ್ದು ಒಂದು ಲಿಸ್ಟಲ್ಲಿ ಒಂದು ಹೆಸರಿಲ್ಲ ಇವಂದು ಅಂತ ಚಿತ್ರಗುಪ್ತರು ಹೇಳ್ತಾರೆ. ಆವಾಗ ಇನ್ನೂ ಕೋಪದ ಮುಖ ಮಾಡ್ಕೊಂಡು ಅವನ್ನ ನೋಡ್ತಾರೆ ಯಮದೇವರು. ಸತ್ಯ ನಾನು ಅನ್ಕೋತಾನ ಅವನಲ್ಲಿ, ಮುಗೀತು ನನ್ನ ಕತೆ ಅಂತ. ಆ ರೀತಿಯಾಗಿ ಯಮದೇವರು ಭೋಭೋಹೋ ಪಾಪ ದುರಾಚಾರಾ ಅಹಂಕಾರ ಪ್ರದೂಷಿತಾ, ಧನಮದದಿಂದ ಲೋಕದಲ್ಲಿ ನನ್ನ ಸಮ ಯಾರೂ ಇಲ್ಲ ಅಂತ ದುರಹಂಕಾರದಿಂದ ಮೆರೆದಿದ್ದೀಯಲ್ಲೋ, ದೇವರು ಐಶ್ವರ್ಯ ಕೊಟ್ಟಿದ್ದರೆ ಒಂದು ರೂಪಾಯಿ ಬೇರೆಯವರಿಗೆ ಕಷ್ಟದಲ್ಲಿದ್ದವರಿಗೆ ಸಹಾಯ ಮಾಡದೆ, ದಾನ ಧರ್ಮ ಮಾಡದೆ ಅಹಂಕಾರದಿಂದ ಮೆರೆದಿದ್ದೀಯಾ, ನಿನ್ನ ಆ ಐಶ್ವರ್ಯ ನೀನು ಬಂದು ರಕ್ಷಣೆ ಮಾಡ್ತಾ, ನಿಮಗಿದೇ ಹಬ್ಬ ಅಂತಾರೆ ಅವರು. ಅಹಂಕಾರ ಪ್ರದೂಷಿತಾ, ದುರಹಂಕಾರದಿಂದ ಮೆರೆದಿದ್ಯಲ್ಲ ಅದು ಕೊಡ್ತಾನೆ ಈಗ. ಕಿಮರ್ಥಮರ್ಜಿತಂ ಪಾಪಂ ವಿಶ್ವಾಭಿಹಿ ಅವಿವೇಕಿಭಿಹಿ, ಅತ್ಯಂತ ಅವಿವೇಕಿಯಾದ ನಿನ್ನಂಥ ದುರ್ಮಾರ್ಗ ಮಾಡಿದ ಪಾಪಕ್ಕೆ ತಕ್ಕ ಶಾಸ್ತಿ ಇವಾಗಿದೆ ನಿನಗೆ ಅಂತ ಅದು ಹೇಳಿ ಹೇಳಿ ಬೇರೆ ಹೆದರಿಸ್ತಾರೆ. ಕೆಲವರು ಅಂತ ನೋಡ್ರಿ, ಸುಮ್ಮ ಸುಮ್ಮನೆ ಕೆಲವರು ಹೆದರ್ಸೋ ಕಾರ್ಯಕ್ರಮ, ನಿಮ್ಮ ಮೇಲೆ ಒಂದು ಕಂಪ್ಲೇಂಟ್ ಬಂದಿದೆ ಆಮೇಲೆ ವಿಚಾರಿಸ್ತೀನಿ ಅಂತ. ಅವ್ನಿಗೇನು ಇರಲ್ಲ, ಸತ್ತ ಅವನು ಅಲ್ಲಿಗೆ. ಅವ್ರಿಗೇನು ಏನು ಹೇಳಿದ್ರು ಏನು ಇಲ್ಲ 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 ಆಮೇಲೆ ಮಾತಾಡ್ತೀನಿ ಆಮೇಲೆ ಸಿಗೋ ಅನ್ನೋದು. ಅವನಿಗೆ ಹಂಗೆ ಹೆದರಿಸಿ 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 ಅವನ ಆಸ್ಪತ್ರೆಗೆ ಅಡ್ಮಿಟ್ ಆಗ್ಬಿಡ್ತಾನೆ ಅವನು. ಆಮೇಲೆ ಏನು ಏನು ಸುಮ್ಮನೆ ತಮಾಷೆ ಮಾಡಿದೆ ಅಂದ್ಬಿಡ್ತಾರೆ ಒಂದು ವಾರ ಆದಮೇಲೆ ಸತ್ತ ಅವನು. ಅರ್ಥ ಆಯ್ತಾ? ಹಾಂ, ಇಲ್ಲಿ ಹಾಗೆ ಯಮಲೋಕದಲ್ಲಿ ಹಾಗೆಲ್ಲ ಮಾಡಲ್ಲ. ಯಮಲೋಕದಲ್ಲಿ ಏನು ಹೇಳ್ತಾರೆ ಗೊತ್ತಾ? ನಿಜವಾಗ್ಲೂ ಮಾಡಿದ್ದನ್ನು ದಾಖಲೆ ತೋರಿಸ್ತಾರೆ. ನೀ ಇಂತಿಂಥ ತಪ್ಪು ಮಾಡಿದ್ದೀಯ ಅಂತ, ದುರಾಚಾರನಾಗಿದ್ದಿ, ಒಂದು ದಿನ ಸ್ನಾನ ಇಲ್ಲ, ಪೂಜೆ ಇಲ್ಲ, ಅನುಷ್ಠಾನ ಇಲ್ಲ, ಸಂಧ್ಯಾವಂದನೆ ಇಲ್ಲ, ದೇವರು ಬ್ರಾಹ್ಮಣ ಜನ್ಮ ಕೊಟ್ಟಿದ್ದ, ಮನುಷ್ಯ ಜನ್ಮ ಕೊಟ್ಟಿದ್ದ, ಏನು ಮಾಡಿದ್ದಿ ನಿನ್ನ ಜೀವನದಲ್ಲಿ? ದಿನಗಳನ್ನು ಕಳೆವ ಜನರೇ ಸುಜನರೋ ವನಜನಾಭನ ದಿನದಿ ಯಾವ ಯಸ್ಮಿನ್ ಸರ್ವಾಣಿ ಕರ್ಮಾಣಿ ಸನ್ಯಸ್ಯಾಧ್ಯಾತ್ಮಚೇತಸ ನಿರಾಶಿರ್ನಿರ್ಮಮೋ ಯಾತಿ. ಶ್ರೀಮನ್ಮಧ್ವಾಚಾರ್ಯರು ಸದಾಚಾರ ಸ್ಮೃತಿಯನ್ನು ಹೇಳಿದ್ದಾರೆ. ಅದು ಎಲ್ಲ ಭಕ್ತರಿಗೆ ಅರ್ಥ ಆಗೋದಿಲ್ಲ ಅಂಥೇಳಿ ವಾದಿರಾಜ ಸ್ವಾಮಿಗಳು ಟ್ರಾನ್ಸ್ಲೇಟ್ ಮಾಡ್ತಾರೆ.